Priyanka Kharge, D K Shivakumar ಅವರು ಬಹಳಷ್ಟು ಇತ್ತೀನ ಇತ್ತೀಚಿನ ದಿನಗಳಲ್ಲಿ ಅತಿ ಕೀಳ ಮಟ್ಟದ ಪ್ರಚಾರಕದ ಪ್ರಿಯ ಪ್ರಿಯ ಆಗಿದ್ದಾರೆ. ಹೀಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸ್ವಯಂ ಸೇವಕ ಸಂಘದ ಮೇಲೆ ಮತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರ ಮೇಲೆ ಕೀಳು ಮಟ್ಟದ ವಿಷಯಗಳನ್ನ ಮತ್ತು ಶಬ್ದಗಳನ್ನ ಬಳಸಿ ಪ್ರಚಾರ ತಗೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಸಭ್ಯ ಸಮಾಜ ಎಂದೂ ಒಪ್ಪುವುದಿಲ್ಲ, ಇದನ್ನ ಧಿಕ್ಕರಿಸ್ತದೆ, ಇದನ್ನ ಖಂಡಿಸ್ತದೆ. ಹೀಗಾಗಿ ಅವರಿಗೆ ಏನಾದರೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಷಯದ ತಿಳ್ಕೊಬೇಕಾದ್ರೆ ಒಂದು ಸಾರಿ ಸಂಘದ ಸಂಪರ್ಕವನ್ನ ಮಾಡಿ ತಾವು ನಿಮ್ಮ ಅನಿಸಿಕೆಗಳನ್ನ ತಿಳ್ಕೊಂಡಾಗ ನಿಮ್ಮ ಆವಾಗ ಅರ್ಥವಾಗ್ತದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಷ್ಟು ಮಹತ್ವದ ಕಾರ್ಯಗಳನ್ನ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಅಷ್ಟೇ ಅವ್ರಿಗೆ ಈ ಮಾತನ್ನ ಹೇಳ್ತೀನಿ.
ಎಲ್ಲ ಸ್ವಯಂ ಸೇವಕರು ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕು. ನಾವೆಲ್ಲ ಮಾರ್ಕಿಂಗ್ ಜಾಗದಲ್ಲಿ ತಕ್ಷಣ ಬಂದು
ಸರ್ಕಾರ
ಆರ್ ಎಸ್ ಎಸ್
ಕುಂತ್ಕೊಳ್ಬೇಕು.
ವ್ಯಾಪ್ತಿಯಲ್ಲಿರುವಂತಹ ಪ್ರದೇಶಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆ ಮಾಡಂಗಿಲ್ಲ ಅಂತ ಸರ್, ಬ್ಯಾನ್ ಮಾಡ್ತಾರಂತೆ ಸರ್ಕಾರ.
ಕಾರ್ಯಕ್ರಮ ಶುರು ಆಗೋದಿಲ್ಲ ಐದು ನಿಮಿಷದಲ್ಲಿ. ದಯಮಾಡಿ ಎಲ್ಲ ಸ್ವಯಂ
ಯಾರು
ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿದ್ದಾರೆ ಸಿಎಂಗೆ.
ಸೇವಕರು ಈ ಕಡೆ ಸೂಚನೆಯನ್ನ ಪಾಲನೆಯನ್ನ ಮಾಡೋಣ.
ಸಾವ್ ಒಂದು ಒಂದು ಸಾವಿರ ವರ್ಷ ಆದ್ರೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಯಾರೇ ಬಂದಿದ್ರು ಕೂಡ ಬಂದ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಎಲ್ಲ ಬೇಗ ವೇದಿಕೆಯ ಮುಂಭಾಗದಲ್ಲಿ ಮಾರ್ಕಿಂಗ್ ಜಾಗದಲ್ಲಿ ಬಂದು ಕೂತ್ಕೊಳ್ಳೋಣ.
ಅವ್ರದ್ದು ಹೊಂಬತನ ಇದೆ, ಅವ್ರ ಹೊಂಬತನಕ್ಕೆ ತಕ್ಕ ಪಾಠವನ್ನು ಸಿಗ್ತದೆ.
ಸರ್, ಈಗ ಡಿ ಕೆ she ಅವರು ಇವರು ಎಂ ಎಲ್ ಎ ಅವರಿಗೆ ಇವತ್ತು ಕರಿಟೋಪ ಈ ತರ.
ಅದೇ ನಮ್ಮ ಭಾರತೀಯ ಜನತಾ ಪಕ್ಷದ ಎಂ ಎಲ್ ಎ ಅವರಿಗೆ ಈ ಕರಿಟೋಪಿ ಅಂತ ಒಂದು ಕೀಳ ಮಟ್ಟದ ಭಾಷೆಯನ್ನ ಬಳಸಿ ಅವರನ್ನ ಹೀಯಾಳಿಸಿದರೆ, ಅಂದ್ರೆ ಇವತ್ತು ಅವ್ರಿಗೆ ಎಷ್ಟು ಅಹಂಕಾರ ಬಂದಿದೆ, ಅವರ ಎಷ್ಟು ಕೊಬ್ಬ ಏರಿದೆ ಅನ್ನುವಂಥದ್ದನ್ನ ಅವರ ವರ್ತನೆಯಿಂದ, ಅವರ ಮಾತುಗಳಿಂದ ಗೊತ್ತಾಗ್ತದೆ.
ಎಲ್ಲ ಸ್ವಯಂ ಸೇವಕರು, ಕಾರ್ಯಕರ್ತರು ಸ್ವಯಂ ಸೇವಕರನ್ನ ಅಲ್ಲಲ್ಲೇ ಹೋಗ್ಬೇಕು.
ಧನ್ಯವಾದ.
ಸರ್, ಆರ್ ಎಸ್ ಎಸ್ ಸಂಘಟನೆ ತಾಲಿಬಾನ್ಗೆ ಹೋಲ್ತಾ ಇದೆ.
ಮತ್ತ ಆಮೇಲೆ ಈಗ ನೋಡಿ, ಪ್ರಿಯಾಂಕ್ ಖರ್ಗೆ ಅವರು ಸ್ವತಃ ತಾಲಿಬಾನಿ ಮಾನಸಿಕತೆಯ ಕಾಂಗ್ರೆಸ್ಸಿನಲ್ಲಿ ಉಳ್ಕೊಂಡಿದ್ದಾರೆ.
ತಾಲಿಬಾನ್.
ಅವ್ರ ತಂದೆಯವರು ಕೂಡ ಹುಟ್ಟಿನಿಂದ ಅದರಲ್ಲಿ ಉಳ್ಕೊಂಡಿದ್ದಾರೆ. ಹೀಗಾಗಿ ಅವರಿಗೆ ತಾಲಿಬಾನಿನ ನಡವಳಿಕೆಯನ್ನೇ ಅವ್ರಿಗೆ ನೆನಪಾಗ್ತದೆ. ಹೀಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕವನ್ನ ಅವರ ಸಂಪರ್ಕ ಮಾಡಿಲ್ಲ. ಸಂಪರ್ಕ ಸಂಪರ್ಕ ಮಾಡಿದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಷ್ಟು ಕ್ರಿಯಾಶೀಲವಾಗಿ ಕೆಲಸವನ್ನ ಮಾಡ್ತಿದೆ ಅನ್ನುವಂಥದ್ದನ್ನ ಅವರಿಗೆ ಅರ್ಥ ಆಗ್ತದೆ.